ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಉತ್ತರ ಪ್ರದೇಶ್ ರಾಜ್ಯದ ಗಂಗಾ ನದಿ ತೀರದಲ್ಲಿರುವ ಅದ್ಭುತವಾದ ನಗರ kashi. ಇದನ್ನೇ ವಾರಣಾಸಿ ಅಂತಲೂ ಕರೀತಾರೆ. ಇದೇ ನಗರದ ತ್ರಿಪುರ ಭೈರವಿ ಘಾಟ್ನಲ್ಲಿರುವ ಅತಿ ಶಕ್ತಿಯುತವಾದ ದೇವಾಲಯ ವಾರಾಹಿ ದೇವಾಲಯ. ಈ ದೇವಸ್ಥಾನ kashi ವಿಶ್ವನಾಥ್ ದೇವಸ್ಥಾನದಿಂದ ಬರೀ ಕಾಲ್ನಡಿಗೆಯಷ್ಟು ದೂರದಲ್ಲಿದೆ. ಈ ವಾರಾಹಿ ದೇವಾಲಯಕ್ಕೆ ಹೋಗಬೇಕು ಅಂದ್ರೆ ಒಂದು ಇಕ್ಕಟ್ಟಾದ ದಾರಿಯ ಮೂಲಕ ಪ್ರಯಾಣಿಸಬೇಕು. ಅಲ್ಲೊಂದು ಕೆಂಪು ಬಣ್ಣದಲ್ಲಿರುವಂತ ಡೋರ್ ನಿಮಗೆ ಕಾಣಿಸುತ್ತೆ, ಅದೇ ವಾರಾಹಿ ದೇವಸ್ಥಾನ. ಈ ದೇವಾಲಯದಲ್ಲಿರುವ ಅಮ್ಮನವರು ಭೂಗರ್ಭದಲ್ಲೇ ಅತಿ ದೊಡ್ಡದಾಗಿ ಉಗ್ರ ಸ್ವರೂಪಿಣಿಯಾಗಿ ದರ್ಶನ ಕೊಡ್ತಾರೆ. ಆದ್ರೆ ದೇವಿ ಉಗ್ರ ಸ್ವರೂಪಿಣಿಯಾಗಿರೋದ್ರಿಂದ ಈ ಆಲಯದೊಳಗೆ ಪೂಜಾರಿಯನ್ನು ಹೊರತುಪಡಿಸಿ ಮತ್ಯಾರಿಗೂ ಕೂಡ ಪ್ರವೇಶ ಇಲ್ಲ. ಅದೇ ರೀತಿ varahi devi ರಾತ್ರಿ ದೇವತೆ. ಈ ದೇವಿ ರಾತ್ರಿ ವೇಳೆಯಲ್ಲಿ kashi ನಗರವನ್ನು ಕಾವಲು ಕಾಯ್ತಾಳೆ. ಈಕೆ ಅಲ್ಲಿನ ಗ್ರಾಮ ದೇವತೆ ಕೂಡ. ಬೆಳಗಿನ ಜಾವ kashi ನಗರವನ್ನು ಕಾಲಭೈರವ ಕಾವಲು ಕಾಯ್ತಾರೆ. ರಾತ್ರಿ ಇಡೀ ನಗರ ಕಾವಲು ಕಾಯ್ದು varahi devi ಬೆಳಗಿನ ಜಾವ ವಿಶ್ರಾಂತಿ ಪಡೆದುಕೊಳ್ತಾಳೆ. ಇದೇ ಕಾರಣದಿಂದಲೇ ಈ ದೇವಾಲಯವನ್ನು ಬರೀ ಬ್ರಹ್ಮ ಮುಹೂರ್ತದಲ್ಲಿ ಮಾತ್ರ ತೆಗೀತಾರೆ. ಆ ಸಮಯದಲ್ಲೇ ಆಲಯದ ಪ್ರಧಾನ ಅರ್ಚಕರು ಭೂಗ್ರಹದೊಳಗೆ ಪ್ರವೇಶಿಸಿ varahi devi ಆಲಯಕ್ಕೆ ಹೋಗಿ 10 ನಿಮಿಷದ ಒಳಗೆ ಪೂಜೆ, ಆರತಿ ಎಲ್ಲ ಮುಗಿಸಿ ಹೊರಗೆ ಬರ್ತಾರೆ. ಈ ಪ್ರಧಾನ ಅರ್ಚಕರು ಕೂಡ ಆಲಯದೊಳಗೆ ಪ್ರವೇಶಿಸೋಕ್ಕೂ ಮುಂಚೆ ದೇವಿಯನ್ನು ಮಾಯಿ ಮಾಯಿ ಎಂದು ಕರೆಯುತ್ತಾ, ಅಮ್ಮ, ಈ ದಿನ ನೀವು ಯಾವ ವಸ್ತ್ರ ಧರಿಸಬೇಕು ಅಂದುಕೊಂಡಿದ್ದೀರಿ, ಯಾವ ರೂಪದಲ್ಲಿ ಭಕ್ತರಿಗೆ ದರ್ಶನ ಕೊಡ್ತೀರಿ ಎಂದು ಮಾತನಾಡುತ್ತಾ ಆಲಯದೊಳಗೆ ಪ್ರವೇಶಿಸಿ ಅಲ್ಲಿ ದೇವಿಗೆ ಆಚಾರದ ಪ್ರಕಾರ ಎಲ್ಲಾ ಪೂಜೆಗಳನ್ನು ಮಾಡಿ ಮುಗಿಸಿ ಅದರ ನಂತರ ದಿನವಿಡೀ ಆಲಯವನ್ನ ಮುಚ್ಚಿಡ್ತಾರೆ. ಆದರೆ ಸಾಮಾನ್ಯ ಭಕ್ತರಾದ ನಮಗೆ ಈ ದೇವಾಲಯದೊಳಗೆ ಹೋಗಲು ಅನುಮತಿ ಇಲ್ಲ. ಯಾಕಂದ್ರೆ ಇಲ್ಲಿನ varahi devi ಉಗ್ರ ಸ್ವರೂಪಿಣಿಯಾಗಿರೋದ್ರಿಂದ ಅವರ ಭೀಕರ ರೂಪ ನೋಡುವಂತ ಶಕ್ತಿ ಸಾಮರ್ಥ್ಯ ನಮ್ಮಂತ ಸಾಧಾರಣ ಭಕ್ತರಿಗೆ ಇರಲ್ಲ ಅನ್ನೋ ಕಾರಣದಿಂದ ಈ ಉಗ್ರ ಸ್ವರೂಪಿಣಿಯ ದರ್ಶನ ಪಡೆಯುವ ಶಕ್ತಿ ಸಾಮರ್ಥ್ಯ ಕೇವಲ ಗುರುವಿನಿಂದ ಮಂತ್ರೋಪದೇಶ ಕಲಿತುಕೊಂಡು ಆಧ್ಯಾತ್ಮಿಕ ಲಕ್ಷಣಗಳು ಹೊಂದಿರುವವರಿಗೆ ಮಾತ್ರವೇ ಇರುತ್ತೆ. ಹಾಗಾಗಿ ನಮ್ಮಂತವರು ಕೂಡ ಈ ದೇವಿಯ ದರ್ಶನ ಪಡೀಬೇಕು ಅನ್ನೋ ಉದ್ದೇಶದಿಂದ ಭೂಗ್ರಹದಲ್ಲಿರುವ ದೇವಾಲಯದ ಮೇಲಿನ ಅಂತಸ್ತಿನಲ್ಲಿ 2 ರಂಧ್ರಗಳನ್ನು ಏರ್ಪಾಟು ಮಾಡಿದ್ದಾರೆ. ಅದರಲ್ಲಿ ಒಂದು ರಂಧ್ರದಿಂದ ನೋಡಿದರೆ ದೇವಿಯ ಮುಖ, ಇನ್ನೊಂದು ರಂಧ್ರದಿಂದ ದೇವಿಯ ಪಾದಗಳು ನಮಗೆ ಕಾಣಿಸುತ್ತೆ. ಅಷ್ಟೊಂದು ದೂರದಿಂದ ದೇವಿಯ ದರ್ಶನ ಪಡ್ಕೊಂಡ್ರೂ ಕೂಡ ಅಮ್ಮನ ವಿಗ್ರಹದಿಂದ ಉದ್ಭವಿಸುವಂತ ಶಕ್ತಿ ನಾವು ಕೂಡ ಅನುಭವ ಪಡ್ಕೋಬಹುದು.
ದಕ್ಷ ಯಜ್ಞದಲ್ಲಿ ದಹನವಾದ ಸತೀದೇವಿಯ ಹಲ್ಲಿನಿಂದ varahi devi ಜನಿಸಿದ್ದಾರೆಂದು, ವಾರಣಾಸಿಯಲ್ಲಿರುವ varahi devi ಶಕ್ತಿಪೀಠಗಳಲ್ಲಿ ಒಬ್ಬರು ಎಂದು ಕಾಶಿಕಾಂಡ ಪುರಾಣ ಹೇಳುತ್ತೆ. ಲಲಿತಾದೇವಿ ರಾಕ್ಷಸರೊಂದಿಗೆ ಯುದ್ಧ ಮಾಡುತ್ತಿರುವಾಗ ಈ varahi ದೇವಿಯೇ ಲಲಿತಾದೇವಿಯ ಸರ್ವ ಸೈನ್ಯಾಧ್ಯಕ್ಷರಾಗಿದ್ದರು. ನಮಗೆ ಸಮಾಜದಲ್ಲಿ ಪ್ರತಿಷ್ಠೆ ಹಾಗೂ ಗೌರವ ದಕ್ಕಬೇಕು ಅಂದ್ರೆ ಈ varahi devi ಆಲಯಕ್ಕೆ ಹೋಗಿ ಬರಬೇಕು. ನಮ್ಮ ಕೋರಿಕೆ ನೆರವೇರಿಸಿಕೊಳ್ಳಲು ನಾವು ಮಾಡುವಂತ ಅನ್ವೇಷಣೆ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಅಂದರೆ ಇಲ್ಲಿ ಬಂದ ನಂತರ ನಮ್ಮ ಯಾವುದೇ ಕೋರಿಕೆ ಬಾಕಿ ಇರುವುದಿಲ್ಲ, ಎಲ್ಲವೂ ತೀರಿ ಹೋಗುತ್ತೆ. ತಾಂತ್ರಿಕ ಸಾಧಕರು ಕೂಡ varahi ದೇವಿಯನ್ನೇ ಪೂಜಿಸುತ್ತಾರೆ. ಸೂರ್ಯಾಸ್ತದ ನಂತರ ಸೂರ್ಯೋದಯಕ್ಕೂ ಮುಂಚೆ ಈ ದೇವಿಯನ್ನ ಪೂಜಿಸಿದರೆ ಫಲಪ್ರದವಾಗುತ್ತದೆ ಎಂದು ತಾಂತ್ರಿಕರು ಹೇಳುತ್ತಾರೆ. ಈ ದೇವಿಯನ್ನು ಧೂಮ್ರ ವಾರಾಹಿ ಹಾಗೂ ಧೂಮಾವತಿ ಅನ್ನೋ ಹೆಸರಿನಿಂದ ಕೂಡ ಕರೀತಾರೆ. ಈ ದೇವಿ ನ್ಯಾಯದೇವತೆ. ಅದಕ್ಕೆ ಭಕ್ತರು ನ್ಯಾಯಪರವಾದ ಪ್ರಶ್ನೆಗಳನ್ನು ಬಗೆಹರಿಸಲು ಇಲ್ಲಿ ಬಂದು ದೇವಿಯ ದರ್ಶನ ಪಡೆದುಕೊಳ್ತಾರೆ. ನ್ಯಾಯಾಲಯದಲ್ಲಿ ಯಾವುದಾದ್ರೂ ನಿಮಗೆ ಸಂಬಂಧಪಟ್ಟಿರುವಂತ ಕೇಸ್ಗಳು ಬಾಕಿ ಇದ್ರೂ ಕೂಡ ಈ ದೇವಿಯ ದರ್ಶನ ಪಡ್ಕೊಂಡ್ರೆ ಅದು ಕೂಡ ಸಾಲ್ವ್ ಆಗುತ್ತೆ. ಈ ದೇವಿ ಅಸಾಧ್ಯ ಅನ್ನೋದನ್ನ ಸಾಧ್ಯ ಮಾಡಿ ತೋರಿಸುತ್ತಾಳೆ. ಆದರೆ ಈ ದೇವಿಯನ್ನ ದೆವ್ವ, ಭೂತ, ಯಕ್ಷ, ಯಕ್ಷಿಣಿಗಳು ಕೂಡ ಸಂಜೆ ವೇಳೆಯಲ್ಲಿ ಪೂಜಿಸ್ತಾರಂತೆ. ಅದಕ್ಕಾಗಿಯೇ ಯಾರಾದರೂ ಸಂಜೆ ವೇಳೆಯಲ್ಲಿ ದೇವಾಲಯದ ದರ್ಶನ ಪಡೆಯಲು ಹೋದ್ರೆ ಅವರು ಜೀವಂತವಾಗಿ ಹೊರಬರುವುದಿಲ್ಲ ಎಂದು ಅಲ್ಲಿರುವವರು ಹೇಳ್ತಾರೆ. ಹಾಗೆ ಈ varahi devi ದಂಡನಾಯಕಿ ಕೂಡ. ಈ ದೇವಿಯ ಮುಂದೆ ಯಾರಾದರೂ ತಪ್ಪು ಕೆಲಸ ಮಾಡಿದ್ರೆ ದೇವಿ ಅವರನ್ನ ದಂಡಿಸದೆ ಬಿಡಲ್ಲ. ಒಂದು ದಿನ ಒಬ್ಬ ಪೂಜಾರಿ ದೇವಿಯ ಪೂಜೆ ಮಾಡಲು ಭೂಗೃಹದೊಳಗೆ ಹೋಗಿ ಅಲ್ಲಿ ಪೂಜೆ ಮಾಡುವಾಗ ಕೆಲವು ತಪ್ಪಾದ ಮಂತ್ರಗಳನ್ನ ಓದುತ್ತಾನೆ. ಅದಕ್ಕೆ varahi ದೇವಿಗೆ ಕೋಪ ಬಂದು ಆ ಪೂಜಾರಿಯನ್ನು ನುಂಗಿಬಿಟ್ಟಳು ಎಂದು ಅಲ್ಲಿನ ಜನರು ಹೇಳ್ತಾರೆ. ಒಂದು ದಿನ ಹೊಸದಾಗಿ ಮದುವೆಯಾದಂತ ದಂಪತಿಗಳು kashi ದರ್ಶನಕ್ಕೆ ಹೋಗ್ತಾರೆ. ಅವರು ವಾರಣಾಸಿಯಲ್ಲಿರುವಂತ ಎಲ್ಲಾ ದೇವಸ್ಥಾನಗಳ ದರ್ಶನ ಪಡ್ಕೊಂಡು ಕೊನೆಯದಾಗಿ varahi devi ಆಲಯಕ್ಕೂ ಕೂಡ ಬರ್ತಾರೆ. ಆದ್ರೆ ಅವರು ಬಂದ ಸಮಯದಲ್ಲಿ ಆ ಆಲಯ ಮುಚ್ಚಲಾಗಿತ್ತು. ಆದ್ರೆ ಅವರು ಪೂಜಾರಿ ಬೇಡ, ಇದು ದೇವಿ ವಿಶ್ರಾಂತಿ ಪಡೆಯೋ ಸಮಯ ಎಂದು ಎಷ್ಟೇ ಹೇಳಿದ್ರೂ ಕೂಡ ಕೇಳದೆ ದೇವರ ದರ್ಶನ ಪಡೆಯೋಕೆ ಹೊತ್ತೇನು ಗೊತ್ತೇನು, ಅದು ಇದು ಅಂತ ತಕರಾರು ತೆಗೆದು ಬಲವಂತವಾಗಿ ಆಲಯದೊಳಗೆ ಪ್ರವೇಶಿಸ್ತಾರೆ.
ಆದರೆ ಅವರ ಅದೃಷ್ಟ ಚೆನ್ನಾಗಿತ್ತು. ಸಾವಿನಿಂದ ತಪ್ಪಿಸ್ಕೊಂಡು ಕೇವಲ ಇಬ್ಬರು ಮೂರ್ಛೆ ಹೋಗ್ತಾರೆ. ಅದರ ನಂತರ ಆಲಯದ ಅರ್ಚಕರು ಆ ದಂಪತಿಗಳನ್ನ ಹೊರಗೆ ಕರೆತಂದು 10 ಅರ್ಚಕರು 1 ಗಂಟೆಯ ಕಾಲ ಶಾಂತಿ ಮಂತ್ರ ಜಪಿಸಿದ ನಂತರ ಆ ದಂಪತಿಗಳು ಮೂರ್ಛೆಯಿಂದ ಹೊರಬರ್ತಾರೆ. ಇದು ಯಾವುದೋ ಪುರಾತನ ಕಾಲದಲ್ಲಿ ನಡೆದಿರುವಂತ ಸಂಘಟನೆ ಅಲ್ಲ, ಒಂದೆರಡು ವರ್ಷಗಳ ಹಿಂದೆನೆ ನಡೆದಿರೋದು. ಇದು ನಿಜಾನ ಅನ್ನೋ ಪ್ರಶ್ನೆಗೆ ಅಲ್ಲಿರೋ ಅರ್ಚಕರು ಹೇಳೋದೇನಂದ್ರೆ, ಸೂರ್ಯ ಒಬ್ಬನೇ ಇರ್ತಾನೆ, ಆದ್ರೆ ನಾವು ಸೂರ್ಯ ಹುಟ್ಟೋವಾಗ ಮುಳುಗೋವಾಗ ಮಾತ್ರ ಅವನನ್ನ ನೋಡೋಕೆ ಸಾಧ್ಯ ಆಗುತ್ತೆ. ಮಧ್ಯಾಹ್ನ ಸೂರ್ಯನನ್ನ ಬರೀಗಣ್ಣಿಂದ ನೋಡೋಕೆ ಸಾಧ್ಯ ಆಗಲ್ಲ. ಅದೇ ರೀತಿ ವಾರಾಹಿ ದೇವಿಯನ್ನು ಕೂಡ ನೋಡೋಕೆ ಒಂದು ಸಮಯ ಇದೆ. ನಿಮಗೆ ಇಷ್ಟ ಬಂದಾಗ್ಲೆಲ್ಲ ಆ ದೇವಿ ದರ್ಶನ ಪಡೆಯೋಕೆ ಸಾಧ್ಯ ಆಗಲ್ಲ ಅಂತ ಹೇಳ್ತಾರೆ. ಅದೇ ರೀತಿ 2012ರಲ್ಲೂ ಕೂಡ ಒಂದು ಸಂಘಟನೆ ನಡೆದಿತ್ತು. ಇಬ್ರು ಮುಸ್ಲಿಂ ಯುವಕರು varahi devi ದೇವಾಲಯದ ಅರ್ಚಕರ ಬಳಿ ಬಂದು, ಏನ್ರಿ ಪೂಜಾರಿ, ನಿಮಗೆ ಬುದ್ಧಿ ಇಲ್ವಾ? ಹಂದಿನ ನಾವು ನೋಡೋಕು ಅಸಹ್ಯ ಪಡ್ತೀವಿ. ಅಷ್ಟೊಂದು ಅಸಹ್ಯವಾದ ಪ್ರಾಣಿ ಹಂದಿ. ಹಂದಿ ನಮ್ಮ ಮನೆಗೇನಾದ್ರೂ ಬಂದ್ರೆ ನಾವು ವಾಸ ಮಾಡೋ ಮನೇನು ಖಾಲಿ ಮಾಡೋಗ್ತೀವಿ. ಅಂತ ಹಂದಿ ರೂಪದಲ್ಲಿರೋ ದೇವರುಗಳನ್ನ ನೀವು ಯಾವ ರೀತಿ ಪೂಜೆ ಮಾಡ್ತೀರಿ? ನಿಮ್ಮ ಹಿಂದೂಗಳಿಗೆ ಬುದ್ಧಿ ಇಲ್ಲ ಎಂದು ಹೇಳ್ತಾರೆ. ಕೋತಿ, ಹಂದಿ, ಹಾವು ಇಂಥ ನೀಚ ಪ್ರಾಣಿಗಳ ಮುಖ ಇರೋರನ್ನ ದೇವರು ಅಂತ ಯಾವ ರೀತಿ ಪೂಜೆ ಮಾಡ್ತೀರಿ ಅಂತ ಕೇಳ್ತಾರೆ. ಆಗ ಆ ಅರ್ಚಕರು ಸ್ವಲ್ಪನೂ ಕೋಪ ಮಾಡ್ಕೊಳ್ದೆ, ನೋಡ್ರಪ್ಪ, ನಿಮಗೆ ನಮ್ಮ ಸಂಪ್ರದಾಯದ ಬಗ್ಗೆ ಧರ್ಮದ ಬಗ್ಗೆ ಗೊತ್ತಿಲ್ಲ. varahi devi ಮಹಾಶಕ್ತಿಯುತವಾದ ದೇವತೆ, ಆ ತಾಯಿಯ ಬಗ್ಗೆ ಈ ರೀತಿ ಮಾತನಾಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ಆ ತರಲೆ ಯುವಕರು, ಈ ಪುರಾಣ ಎಲ್ಲ ಬೇರೆ ಯಾರತ್ರನಾದ್ರೂ ಹೇಳಿ, ನಿಮ್ಮ ವಾರಾಹಿ ದೇವಿಗೆ ಅಷ್ಟೊಂದು ಶಕ್ತಿ ಇದೆಯಾ ಅಂತ ನಗ್ತಾರೆ. ಹೌದ್ರಪ್ಪ, varahi devi ಈಗಲೂ kashi ನಗರವೆಲ್ಲ ರಾತ್ರಿ ಓಡಾಡುತ್ತಾ ಪ್ರಜೆಗಳನ್ನ ಕಾವಲು ಕಾಯ್ತಾಳೆ ಅಂತ ಹೇಳ್ತಾರೆ ಅರ್ಚಕರು. ಆದ್ರೂ ಕೂಡ ಸುಮ್ಮನಾಗದೆ ಏನೇನೋ ವ್ಯಂಗ್ಯವಾಗಿ ಆ ಮುಸ್ಲಿಂ ಯುವಕರು ಮಾತಾಡ್ತಾರೆ. ಆದ್ರೆ ಅರ್ಚಕರು ಇಂಥ ಮುಟ್ಟಾಳ್ರತ್ರ ನನಗೇಕೆ ಅನ್ಕೊಂಡು, ನೋಡ್ರಪ್ಪ, ಇದು varahi devi ಗ್ರಾಮ ಸಂಚಾರಕ್ಕೆ ಹೊರಡುವಂತ ಸಮಯ, ನೀವು ಕೂಡ ಇಲ್ಲಿರಬೇಡಿ, ದೇವಿ ಆಗ್ರಹಕ್ಕೆ ಗುರಿಯಾಗ್ತೀರಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆದ್ರೆ ಈ ಯುವಕರು ಮಾತ್ರ ಇದೆಲ್ಲ ಸುಳ್ಳು ಅಂತ ನಾವು ಪತ್ತೆ ಹಚ್ತೀವಿ ಅಂತ ಹೇಳಿ ಅಲ್ಲೇ ಕಾಯುತ್ತಾ ನಿಂತ್ಕೋತಾರೆ. ಸ್ವಲ್ಪ ಹೊತ್ತಿನ ನಂತರ ಒಂದು ಭಯಾನಕ ಶಬ್ದ ಅವರಿಗೆ ಕೇಳಿಸುತ್ತೆ. ತುಂಬಾ ದೊಡ್ಡ ಹಂದಿ ಕೂಗಿದಂತೆ ಕೇಳಿಸುತ್ತೆ. ಭಯ ಆದ್ರೂ ಕೂಡ ಅಹಂಕಾರದಿಂದ ಅವರಿಬ್ರು ಅಲ್ಲೇ ನಿಂತ್ಕೋತಾರೆ. ಅವರಲ್ಲಿ ಒಬ್ಬ, ನನಗ್ಯಾಕೋ ಭಯ ಆಗ್ತಿದೆ, ಇಲ್ಲಿದ್ರೆ ಏನೋ ಅಪಾಯ ನಡೆಯುತ್ತೆ ಅನಿಸ್ತಿದೆ, ಬಾ ಹೊರಟೋಗೋಣ ಅಂತ ಕರೀತಾನೆ. ಆದ್ರೆ ಇನ್ನೊಬ್ಬ, ಹೇ ಅದೇನಿಲ್ಲ ಕಣೋ, ಇದೆಲ್ಲ ಡ್ರಾಮಾ, ನಾವು ಇಲ್ಲೇ ಇದ್ದು ಕಂಡುಹಿಡಿಯೋಣ ಅಂತ ಹೇಳ್ತಾನೆ. ಇಲ್ಲ ಕಣೋ, ಪೂಜಾರಿ ಹೇಳ್ದಂತೆ ನಡೀತಿದೆ ಅಂತ ಇನ್ನೊಬ್ಬ ಹೇಳ್ತಾನೆ. ನಮಗೆ ರಕ್ಷಣೆಯಾಗಿ ಅಲ್ಲ ಇದ್ದಾರೆ ಅಂತ ಎರಡನೇವನು ಹೇಳ್ತಾನೆ. ಅಷ್ಟು ಸಾಲ್ದು ಅಂತ ಚಪ್ಪಲಿ ಕಾಲಿನಿಂದ ದೇವಸ್ಥಾನದ ಗೋಡೆ ಮೇಲೆ ಜೋರಾಗಿ ಒದಿತಾನೆ. ಕೂಡಲೇ varahi devi ದೇವಸ್ಥಾನದಿಂದ ಉಗ್ರ ರೂಪದಲ್ಲಿ ಹೊರಗಡೆ ಬರ್ತಾಳೆ. ಆಕೆಯ ಭಯಾನಕ ರೂಪ ನೋಡಿ ಒಬ್ಬ ಅಲ್ಲೇ ರಕ್ತ ಕಕ್ಕಿ ಸಾಯ್ತಾನೆ, ಇನ್ನೊಬ್ಬ ಮೂರ್ಛೆ ಹೋಗ್ತಾನೆ. ಬೆಳಗ್ಗೆ ಅಲ್ಲಿರೋರು ಬಂದು ಮುಖದ ಮೇಲೆ ನೀರಾಕಿ ಎಬ್ಸಿ ಏನಾಯ್ತು ಅಂತ ಕೇಳಿದಾಗ ಮೂರ್ಛೆ ಹೋಗಿರೋ ಹುಡುಗ ಎದ್ದು ಆ ರಾತ್ರಿ ಏನೇನಾಯ್ತು ಅಂತ ಹೇಳಿ, ನಾನು ಬೇಡ ಅಂದ್ರೂ ಕೂಡ ಇವನು ಗೋಡೆಗೆ ಚಪ್ಪಲಿ ಕಾಲಿಂದ ಒತ್ತ, ದೇವಸ್ಥಾನದ ಒಳಗಿಂದ ಉಗ್ರ ರೂಪದಲ್ಲಿ ದೇವಿ ಬಂದ್ಲು ಅಂತ ಹೇಳಿ ಕೊನೆಗೆ ಅವನು ಕೂಡ ರಕ್ತ ಕಕ್ಕಿ ಸತ್ತೋಗ್ತಾನೆ. ಮುಸ್ಲಿಂ ಅಂತಾನೆ ಅಲ್ಲ, ನಮ್ಮ ಧರ್ಮದಲ್ಲೂ ಕೂಡ ಅನೇಕರು ಈ ರೀತಿ ನಡ್ಕೋತಾರೆ. ಅಂಥವ್ರಿಗೆ ನಾನು ಹೇಳೋದು ಒಂದೇ ಮಾತು, ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ಬಿಟ್ಬಿಡಿ. ಯಾರೂ ಕೂಡ ನಿಮ್ಮನ್ನ ನಂಬಿ ಅಂತ ಬಲವಂತ ಮಾಡ್ತಿಲ್ಲ. ಆದ್ರೆ ದೇವರ ವಿಷಯದಲ್ಲಿ ಅಹಂಕಾರ ಪಡಬೇಡಿ, ಅದು ನಿಮಗೆ ಕೆಟ್ಟದ್ದು ಮಾಡುತ್ತೆ ಅನ್ನೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗಿಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಕುತೂಹಲಕಾರಿ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.